ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ 28. ಅಂಬರೀಷನಿಂದ ದುರ್ವಾಸ ಮುನಿಗಳ ರಕ್ಷಣೆ. ಅಂಬರೀಷನಿಗೆ ಶರಣು ಕೋರಲು ದುರ್ವಾಸ ಮುನಿಗಳು ವೈಕುಂಠದಿಂದ ಧಾವಿಸಿ ಬರುತ್ತಿದ್ದರು. ಅವರ ಬೆನ್ನಿನ ಹಿಂದೆ ಇರುವ ಚಕ್ರವೂ ಸಹ ಅವರನ್ನು ಹಿಂಬಾಲಿಸಿಕೊಂಡು ಬರುತ್ತಿತ್ತು. ಅಂಬರೀಷನಿಗೆ ಸಕಲ ಸಂಗತಿಗಳು ಅರಿವಿಗೆ ಬಂದಿತು. ದುರ್ವಾಸ ಮುನಿಗಳು ತನ್ನನ್ನು ನೋಡಲು ಅರುಮನೆಗೆ ಬರುತ್ತಿದ್ದಾರೆ ಎಂದು ತಿಳಿದನು. ಅವನು ಮೊದಲು ಸುದರ್ಶನ ಚಕ್ರ ಕಂಡು ಕೈ ಮುಗಿದು ಕೇಳಿಕೊಂಡನು. ವಿಷ್ಣು ಭಗವಾನನ ಕೈಯಲ್ಲಿ ಕಂಗೊಳಿಸುವ ಸುದರ್ಶನ ಚಕ್ರ, ನಿನಗೆ ನನ್ನ ವಂದನೆ. ದಯವಿಟ್ಟು ಆ ಬ್ರಾಹ್ಮಣ ಉತ್ತಮನನ್ನು ಕೊಲ್ಲಬೇಡ, ಘಾಸಿ ಮಾಡಬೇಡ. ಅವರ ಹೆಸರು ದುರ್ವಾಸ ಮುನಿಗಳು. ಅವರು ಸಕಲ ವೇದಗಳ ಪಾರಂಗತರು. ಅವರನ್ನು ಕ್ಷಮಿಸು, ನೀನು ಅವರನ್ನು ಕೊಲ್ಲಬೇಡ. ಅವರು ಕೋಪಿಷ್ಠರು ಎನ್ನುವ ಮಾತು ದಿಟ ಸತ್ಯ. ನೀನು ಅವರನ್ನು ಕೊಲ್ಲಬೇಕು ಎಂದು ಬಯಸಿದರೆ ಮೊದಲು ನನ್ನನ್ನು ಕೊಲ್ಲು, ಅವರನ್ನು ಮಾತ್ರ ಕೊಲ್ಲಬೇಡ. ಅವರನ್ನು ನೀನು ಕೊಲ್ಲುವ ಆತುರ ತೋರಿದರೆ ನನಗೆ ಬ್ರಹ್ಮಹತ್ಯೆಯ ಪಾಪ ಸೇರುತ್ತದೆ. ಅವರನ್ನು ನೀನು ಕಾಪಾಡು, ನಿನಗೆ ನಾನು ನಮಿಸುತ್ತೇನೆ. ವಿಷ್ಣು ಭಗವಾನ್ ನನ್ನ ದೇವರು. ಅವರ ಕೈಯಲ್ಲಿ ಇರುವ ನೀನು ಸಹ ನನಗೆ ದೇವರ ಸಮಾನ. ದೇವರು ಎಂದರೆ ಪೂಜ್ಯ, ಪವಿತ್ರ. ನೀನು ನನ್ನ ಪಾಲಿಗೆ ಪರಮ ಪವಿತ್ರ. ನಿನಗೆ ನನ್ನ ವಂದನೆಗಳು. ನೀನು ಶಕ್ತಿ ತುಂಬಿರುವ ಆಯುಧ, ಅವರನ್ನು ಕೊಲ್ಲಬೇಡ. ನಾನು ಕ್ಷತ್ರಿಯ ರಾಜ, ನನ್ನ ಬೇಕಾದರೆ ಯುದ್ಧ ಮಾಡಿ ಸೋಲಿಸಿ ಕೊಂದು ಬಿಡು. ನಾನು ಮತ್ತು ನೀನು ವಿಷ್ಣುವಿನ ಭಕ್ತರು. ನಿನ್ನ ಶಕ್ತಿ ನನಗೆ ತಿಳಿದಿದೆ. ನಾನು ನಿನ್ನ ಜೊತೆ ಹೋರಾಟ ಮಾಡುತ್ತೇನೆ. ನೀನು ಶಕ್ತಿಶಾಲಿ ಎನ್ನುವ ಸಂಗತಿ ನನಗೆ ಮನದಟ್ಟಾಗಿದೆ. ನಮ್ಮ ಹೋರಾಟ ಮತ್ತು ಯುದ್ಧದ ಕೈಚಳಕವನ್ನು ದೇವಾನುದೇವತೆಗಳು ವೀಕ್ಷಿಸುತ್ತಾರೆ. ನಾನು ಸಹ ಬಲಶಾಲಿ. ನೀನು ಬೇಕಾದರೆ ನನ್ನನ್ನು ಕೊಲ್ಲು. ನನಗೆ ನಿನ್ನನ್ನು ಗೆಲ್ಲುವ ವಿಶ್ವಾಸವಿದೆ. ನಿನಗೆ ವಿಷ್ಣುವಿನ ಕೈಗಳಲ್ಲಿ ಬೆಳಗುವ ಆಸೆ ಇದ್ದರೆ ದುರ್ವಾಸ ಮುನಿಗಳನ್ನು ಬಿಟ್ಟು ಬಿಡು. ನೀನು ನನ್ನ ಮತ್ತು ದುರ್ವಾಸ ಮುನಿಯನ್ನು ಕಾಪಾಡಿ ರಕ್ಷಣೆ ನೀಡು. ಅದು ನಿನ್ನ ಕರ್ತವ್ಯ ಮತ್ತು ಧರ್ಮ. ವಿಷ್ಣು ಚಕ್ರ ಎಂದರೆ ಭಗವಂತನ ಕೈಗಳಲ್ಲಿ ಇರುವ ಆಯುಧ. ತನ್ನ ಅಧಿಪತಿಯ ಭಕ್ತ ಅಂಬರೀಷನ ಮಾತುಗಳು ಕೇಳಿ ಒಳಗೆ ಸುದರ್ಶನ ಚಕ್ರಕ್ಕೆ ಆನಂದವಾಯಿತು. ಅಂಬರೀಷ, ನೀನು ಭಕ್ತರಿಗೆ ಭಕ್ತ, ನೀನು ಅಪ್ಪಟ ಚಿನ್ನ ಎಂದು ತಿಳಿದರೂ ಸಹ ಸುದರ್ಶನ ಮನಸ್ಸು ಅಂಬರೀಷನನ್ನು ಇನ್ನಷ್ಟು ಪರೀಕ್ಷಿಸುವ ಮನಸ್ಸಿನಿಂದ ಅವನಿಗೆ ಕೋಪ ಬರುವಂತೆ ಮಾತುಗಳನ್ನು ಆಡಿದನು.
ಅಂಬರೀಷ, ನನ್ನ ಮಾತುಗಳನ್ನು ಆಲಿಸು. ನಾನು ನನ್ನ ಪರಮಾತ್ಮ ವಿಷ್ಣುವಿನ ಆದೇಶದ ಮೇರೆಗೆ ಮಧುಕೈಟಭ ಎನ್ನುವ ರಾಕ್ಷಸರನ್ನು ಸಂಹಾರ ಮಾಡಿರುವ ಸಂಗತಿ ನಿನಗೆ ತಿಳಿದಿದೆ. ಆ ರಾಕ್ಷಸರು ಮಹಾನ್ ಬಲಿಷ್ಠರು, ದುಷ್ಟರು. ಅವರನ್ನು ಕೊಲ್ಲಲು ದೇವಾನು ದೇವತೆಗಳಿಂದ ಸಹ ಸಾಧ್ಯ ಆಗುತ್ತಿರಲಿಲ್ಲ. ನಿನಗೆ ಶಾಪ ನೀಡಿದ ದುರ್ವಾಸ ಮುನಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಆಗ ನಿನಗೆ ನನ್ನ ಸಹಾಯ ಹಸ್ತ ನೀಡಿದೆ. ನಿನಗೆ ರಕ್ಷಣೆ ಕೊಡಲು ಬೇರೆ ಯಾರು ಇದ್ದಾರೆ? ನನ್ನ ಬಗ್ಗೆ ನಿನಗೆ ತಿಳಿದಿದೆ ಅಲ್ಲವೇ? ನನ್ನ ತೇಜಸ್ಸು ಎಂದರೆ ರುದ್ರ ಬ್ರಹ್ಮನ ತೇಜಸ್ಸಿಗಿಂತ ಅಧಿಕ. ಭೂಲೋಕದ ರಾಜ ಮಹಾರಾಜರು ನನ್ನ ಶಕ್ತಿಯನ್ನು ಕಂಡರೆ ನಡುಗಿ ಹೆದರುತ್ತಾರೆ. ಅಂತಹ ನೀನು ನನ್ನ ಜೊತೆ ಸಮನಾಗಿ ನಿಂತು ಯುದ್ಧ ಮಾಡುತ್ತೇನೆ ಎಂದು ಹೇಳುತ್ತಿರುವೆ. ನಿನಗೆ ನನ್ನ ಬಲದ ಬಗ್ಗೆ ಅರಿವು ಇರಲಿ. ಯುದ್ಧಕ್ಕೆ ಹೊರಡುವ ಮೊದಲು ಶತ್ರುವಿನ ಬಲದ ಬಗ್ಗೆ ಅಳತೆ ಮಾಡುತ್ತಾರೆ. ನನ್ನ ಜೊತೆ ಯುದ್ಧಕ್ಕೆ ನಿಂತರೆ ನೀನು ಸೋಲು ಕಾಣುವುದು ಖಚಿತ. ಆದರೂ ಯುದ್ಧಕ್ಕೆ ಕಾಲು ಕೆರೆದು ಆಹ್ವಾನ ನೀಡಿದರೆ ನಿನ್ನ ಅಂತ್ಯಕಾಲ ಸಮೀಪಿಸಿದೆ ಎಂದು ನಾನು ಭಾವಿಸುತ್ತೇನೆ. ನಿನಗೆ ಅಜ್ಞಾನ ಕೆಟ್ಟ ದೆಸೆ ಆರಂಭ ಆಗಿರಬೇಕು. ನಾನು ನಿನ್ನ ಮೇಲೆ ದಾಳಿ ಮಾಡಬಹುದು, ಆದರೆ ನೀನು ನನ್ನ ಅಧಿಪತಿಯ ಭಕ್ತ. ಆದರೂ ನಿನಗೆ ನನ್ನ ಮೇಲೆ ಯುದ್ಧಕ್ಕೆ ನಿಲ್ಲುವ ಆಸೆ ಇದ್ದರೆ ಸನ್ನದ್ಧನಾಗು. ನಾನು ನಿನ್ನನ್ನು ಎದುರಿಸುತ್ತೇನೆ. ನಿನಗೆ ನಿನ್ನ ಪ್ರಾಣದ ಮೇಲೆ ಒಲವು ಇಲ್ಲ ಎಂದು ನಾನು ಭಾವಿಸುವೆನು. ಸರಿ, ಯುದ್ಧಕ್ಕೆ ಸನ್ನದ್ಧನಾಗು. ಸುದರ್ಶನ ಚಕ್ರ ಹೇಳಿದ ಮಾತುಗಳನ್ನು ಕೇಳಿದ ಅಂಬರೀಷ ಕ್ಷಣಕಾಲ ಚಿಂತಿತನಾದನು. ಅವನು ಕೂಡಲೇ ತನ್ನ ಒಡೆಯ ಅಧಿಪತಿ ಭಗವಂತ ವಿಷ್ಣು ಪರಮಾತ್ಮನಿಗೆ ವಂದಿಸಿ ನಮಿಸಿದನು. ಸುದರ್ಶನ ಚಕ್ರ, ನೀನು ನನ್ನ ಅಧಿಪತಿ ಸ್ವಾಮಿ ಒಡೆಯನ ಕೈಯಲ್ಲಿ ವಿರಾಜಮಾನವಾಗಿರುವ ಚಕ್ರ. ನೀನು ನನಗೆ ಬಂಧು. ಈ ಸಮಯದ ತನಕ ನಿನ್ನ ಮಾತುಗಳನ್ನು ನೀನು ಹೇಳಿರುವೆ. ನನ್ನ ಮಾತುಗಳನ್ನು ಆಲಿಸು. ನೀನು ನನ್ನ ಒಡೆಯನಿಗೆ ಅತ್ಯಂತ ಪ್ರಿಯವಾದ ಆಯುಧ. ನೀನು ನಿನ್ನ ಬಗ್ಗೆ ಪರಿಪರಿಯಾಗಿ ಹೇಳಿಕೊಳ್ಳುತ್ತಿರುವೆ. ನಿನಗೆ ಅಹಂಕಾರ ಜಾಸ್ತಿ, ನಿನ್ನ ತೇಜಸ್ಸು ಅಧಿಕ ಎಂದು ನನಗೆ ಗೊತ್ತು. ನನ್ನ ಬಳಿ ಇರುವ ಬಾಣಗಳ ಬಗ್ಗೆ ನಿನಗೆ ಅರಿವು ಇಲ್ಲ. ನಾನು ಒಂದು ಬಾಣ ಬಿಟ್ಟರೆ ನಿನ್ನನ್ನು ಹಿಮ್ಮೆಟ್ಟಿಸಿ ಓಡಿಸುವ ಶಕ್ತಿ ಉಂಟು. ಆದರೆ ನಾನು ವಿನಾಕಾರಣ ಬಾಣಪ್ರಯೋಗ ಮಾಡುವುದಿಲ್ಲ. ನಾವು ಕಾರಣವಿಲ್ಲದೆ ಗೋವು, ದಾಯಾದಿ, ಹೆಣ್ಣು, ದೇವತೆಗಳ ಮೇಲೆ ಬಾಣ ಹೂಡುವುದಿಲ್ಲ. ನೀನು ನನ್ನ ಭಗವಂತನ ಕೈಯಲ್ಲಿ ಇರುವ ದೇವ. ನಿನ್ನ ಮೇಲೆ ಬಾಣ ಹೂಡುವುದು ನನಗೆ ಇಷ್ಟ ಇಲ್ಲ. ನೀನು ನಿನ್ನ ದೇವರ ರೂಪವನ್ನು ಬದಲಿಸಿ ಕ್ಷತ್ರಿಯ ರೂಪ ಧರಿಸಿ ಬಾ. ನಿನಗೆ ನನ್ನ ಬಾಣದ ರುಚಿ ತೋರಿಸುತ್ತೇನೆ ಎಂಬಲ್ಲಿಗೆ 28ನೇ ಅಧ್ಯಾಯ ಮುಗಿಯಿತು.